ನಮಸ್ಕಾರ ಸ್ನೇಹಿತರೆ, Naa Kanda Bharat YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ನಾನು ಪುರಾಣ ಪುಣ್ಯಕ್ಷೇತ್ರವಾದಂಥ ಚಿಕ್ಕೋಡಿ ತಾಲೂಕಿನ, ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕಿನ ಯಡೂರು ಗ್ರಾಮದಲ್ಲಿರುವಂಥ ಶ್ರೀ ವೀರಭದ್ರೇಶ್ವರ ಅಂದ್ರೆ ವಿರೂಪಾಕ್ಷಲಿಂಗ ದೇವಸ್ಥಾನ ಏನಿದೆಯಲ್ಲ, ಅದರ ಮುಂದೆ ಇರುವಂತ ಶ್ರೀ ಬಸವೇಶ್ವರ ದೇವಸ್ಥಾನ ನಂದಿ ಮಹಾರಾಜರ ಬಗ್ಗೆ ಒಂದು ಸಣ್ಣ ವಿಡಿಯೋವನ್ನು ಮಾಡುವಂತ ಪ್ರಯತ್ನ ಮಾಡ್ತೀನಿ. ಮತ್ತು ವಿಶೇಷವಾಗಿ ಶಿವನ ಮಂದಿರ ಮುಂದೆ ಬಸವಣ್ಣ ಇರುವುದು ಸಾಮಾನ್ಯವಾಗಿ ಇರುತ್ತೆ. ಆದ್ರೆ ಇಲ್ಲಿ ವೀರಭದ್ರೇಶ್ವರ ದೇವಸ್ಥಾನದ ಮುಂದೆ ಒಂದು ಸುಮಾರು 200 ಮೀಟರ್ ದೂರದಲ್ಲಿರುವಂತ ದೇವಸ್ಥಾನ ಹಾಗೂ ಅಲ್ಲಿ ವೀರಭದ್ರನ ಕಡೆ ನೋಡದೆ ಬಸವಣ್ಣ ಈ ಉತ್ತರ ದಿಕ್ಕಿನ ಕಡೆ ನೋಡ್ತಾ ಇದ್ದಾನೆ. ಅಂದ್ರೆ ಪೂರ್ವ ದಿಕ್ಕಿಗೆ ಪೂರ್ವಾಭಿಮುಖವಾಗಿರುವಂತ ವಿರೂಪಾಕ್ಷಲಿಂಗ ದೇವಸ್ಥಾನ ಅಂದ್ರೆ ಯಡೂರು ವೀರಭದ್ರೇಶ್ವರ ದೇವಸ್ಥಾನ. ಆದ್ರೆ ಪೂರ್ವಕನ ಅಂದ್ರೆ ಪಶ್ಚಿಮಕ್ಕೆ ನೇರವಾಗಿ ನೋಡಬೇಕಾದಂತ ಬಸವಣ್ಣ ಅದಕ್ಕ ಉತ್ತರ ಕಡೆ ನೋಡ್ತಾ ಇದ್ದಾನೆ. ಯಾಕೆ ಅನ್ನೋದ್ರ ಬಗ್ಗೆ ಒಂದು ಪೌರಾಣಿಕ ಕಥೆ ಇದೆ. ಆ ಕಥೆಯನ್ನ ನಿಮ್ಗೆ ಇದ್ರೊಳಗೆ ತೋರಿಸ್ಬೇಕು ಅನ್ನೋ ಉದ್ದೇಶದಿಂದ ಇವತ್ತಿನ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ಪೂರ್ತಿ ಪೌರಾಣಿಕ ಕಥೆನೂ ಇರುತ್ತೆ, ಅದಕ್ಕೆ ಪೂರ್ತಿ ನೋಡಿ. ಮತ್ತೆ ನಿಮ್ಗೆ ಏನಾದರೂ ಅನಿಸಿಕೆ ಅಭಿಪ್ರಾಯ ಇದ್ರೆ ಮುಂದೆ ತಿಳಿಸ್ಬೇಕು ಮತ್ತು ಈ ಕಥೆಯಲ್ಲಿ ಏನಾದರೂ ಬದಲಾವಣೆ ಮಾಡ್ಬೇಕು, ಇದನ್ನ ಹೇಳಬೇಕು. ನಾನು ಈಗ ಈ ಕಥೆಯನ್ನ ತಗೋತೀನಿ. ಪೌರಾಣಿಕವಾಗಿ ಕಥೆಯಲ್ಲಿ ಏನೇನಿದೆ ಅದನ್ನ ಸಂಪೂರ್ಣವಾಗಿ ಹೇಳ್ತೀನಿ. ಈಗ ನಾನು ಬಸವೇಶ್ವರ ದೇವಸ್ಥಾನ ಬಗ್ಗೆ ಮಾಹಿತಿ ಕೊಡ್ತೀನಿ. ಈಗ ನಾನು ತೋರಿಸ್ತಾ ಇರೋಂತೂ ವೀರಭದ್ರೇಶ್ವರ ದೇವಸ್ಥಾನದಿಂದ ದೂರ 200 ಮೀಟರ್ ದೂರದಲ್ಲಿರುವಂತ ಬಸವನ ಗುಡಿ ಮುಂದೆ ನಿಂತ್ಕೊಂಡು ಈಗ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಇದು ಬಸವಣ್ಣನ ಗುಡಿ ದೇವಸ್ಥಾನ. ಇದು ಈಗ ನಾವು ಬಸವಣ್ಣ ದೇವಸ್ಥಾನಕ್ಕೆ ಒಳಗಡೆ ಹೋಗೋಣ. ರುದ್ರಪಾದ ಬಸವೇಶ್ವರ ದೇವಸ್ಥಾನ ಯಡೂರ ಅಂತ ಈ ದೇವಸ್ಥಾನ ಹೆಸರಿದೆ. ಈ ದೇವರ ಮೂರ್ತಿಯ ಒಂದು ವಿಶಿಷ್ಟತೆಯನ್ನ ಒಳಗೆ ಹೋಗಿ ನೋಡೋಣ. ನೋಡಿ, ಇಲ್ಲಿ ದೇವಸ್ಥಾನ ಮೇಲೆ ಒಂದು ವಿಶೇಷವಾದ ಮೂರ್ತಿನೂ ಇದೆ. ಒಂದು ಗೌರಿ ದೇವಿ ಅಂದ್ರೆ ನಾವು ದ್ರಾಕ್ಷಾಯಣಿ ನಂದಿ ಜೊತೆಗೆ ಬಂದಿರುವಂತದ್ದು, ಶಿವ ಪಾರ್ವತಿ ಮತ್ತು ಗಣಪತಿ ಇರುವಂತದ್ದು ಒಂದು ಮೂರ್ತಿ. ಜೊತೆಯಲ್ಲಿ ನಂದಿ ಇಲ್ಲೂ ಇದ್ದಾನೆ, ಅಂದ್ರೆ ಬಸವಣ್ಣ. ಹಾಗೆ ದಕ್ಷ ಬ್ರಹ್ಮ ಮತ್ತು ಸತೀದೇವಿ ಅಂದ್ರೆ ದ್ರಾಕ್ಷಾಯಣಿಯ ಒಂದು ಚರ್ಚೆ, ಒಂದು ಯಜ್ಞಕುಂಡದಲ್ಲಿ ನಡೆದಂತಹ ಚರ್ಚೆ. ಈ ಘಟನೆಯನ್ನು ಒಂದು ಮೂರ್ತಿಯನ್ನ ಇಲ್ಲಿ ಮೇಲ್ಗಡೆ ದೇವಸ್ಥಾನದ ಕಡೆ ಇದೆ. ಈ ಒಳಗೆ ಬಸವಣ್ಣ ದೇವಸ್ಥಾನವನ್ನ, ದೇವಸ್ಥಾನದ ವಿಶಿಷ್ಟತೆಯನ್ನ ನೋಡೋಣ. ಇದು ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕಿನ ಕೃಷ್ಣಾ ನದಿ ತೀರದಲ್ಲಿರುವ ಯಡೂರ ಶ್ರೀ ವಿರೂಪಾಕ್ಷಲಿಂಗ ದೇವಸ್ಥಾನದಿಂದ ಇನ್ನು 200 ಮೀಟರ್ ದೂರದಲ್ಲಿರುವಂತ ನಂದೀಶ್ವರ ದೇವರು. ಇಲ್ಲಿ ನೋಡಿ, ನಂದೀಶ್ವರನ ತೋರಿಸ್ತಾ ಇದ್ದೀನಿ. ನೇರವಾಗಿ ಮುಖ ಇಲ್ಲ, ನಂದಿಯ ಮುಖ ಪೂರ್ತಿ ತಿರುಗಿದೆ. ಇದು ವಿಶೇಷ ಏನಂತಂದ್ರೆ, ಯಾವಾಗ ದಕ್ಷ ಬ್ರಹ್ಮನ ಯಜ್ಞದಲ್ಲಿ ಸತೀದೇವಿ ತನ್ನ ದೇಹ ತ್ಯಾಗ ಮಾಡ್ತಾಳೆ, ಆಗ ಶಿವನ ಕಡೆ ನೋಡಿದಂತ ಬಸವಣ್ಣ ಇಲ್ಲಿಂದ ಸುಮಾರು ಒಂದು 6-7 ಕಿಲೋಮೀಟರ್ ದೂರದಲ್ಲಿ, ಅಂದ್ರೆ ಕೃಷ್ಣಾ ನದಿ ಆ ಕಡೆ ಇವತ್ತಿನ ಮಹಾರಾಷ್ಟ್ರ ರಾಜ್ಯದಲ್ಲಿ, ಮಹಾರಾಷ್ಟ್ರ ರಾಜ್ಯ ಬರುತ್ತೆ, ಅಲ್ಲಿ ಕೋಪೇಶ್ವರ ಮಂದಿರ ಅಂತ ಇದೆ. ಅದಕ್ಕೆ ಕಿದ್ರಾಪುರ ಕೋಪೇಶ್ವರ ಮಂದಿರ. ಈ ವಿಡಿಯೋ ಬಗ್ಗೆ ಈಗಾಗಲೇ ಕೊಟ್ಟಿದ್ದೀನಿ. ಆ ನಂದಿ ಇಲ್ಲದ ಶಿವ ಮಂದಿರ ಅಂತ ಒಂದು ವಿಡಿಯೋ ಕೊಟ್ಟಿದ್ದೀನಿಲ್ಲ, ಆ ದೇವರನ್ನ ಇಲ್ಲಿ ಬಸವಣ್ಣ ನೋಡ್ತಾ ಇದ್ದಾನೆ. ನೋಡಿ, ಪೂರ್ತಿ ತಿರುಗಿರುತ್ತೆ. ಅಂದ್ರೆ ವಿಶೇಷವಾಗಿ ನಂದಿ ನೇರವಾಗಿರುತ್ತೆ, ಮೂರ್ತಿ ಕ್ರಾಸ್ ಆಗಿದ್ರು ಸಹಿತ ನೇರವಾಗಿರುತ್ತೆ. ಆದ್ರೆ ಇಲ್ಲಿ ಪೂರ್ತಿ ನಂದಿಯ ಮುಖ ಉತ್ತರ ದಿಕ್ಕಿಗೆ, ಅಂದ್ರೆ ಕಿದ್ರಾಪುರದ ಕೋಪೇಶ್ವರ ಮಂದಿರ ಕಡೆ ಇದೆ ಮುಖ ಒಂದು ಬಸವಣ್ಣನದು. ಅದ ಯಾಕೆ ಅನ್ನೋದು ಈ ಪೂರ್ತಿ ದೇವರದ ಒಂದು ವಿಶೇಷ ಗುಡಿಯಲ್ಲಿ ಕೈ ಬರೆದ ಚಿತ್ರಗಳು ಇದಾವೆ. ಆ ಚಿತ್ರದ ಜೊತೆಗೆ ನಿಮ್ಗೆ ಆ ಕಥೆಯನ್ನ ಹೇಳುವಂತ ಪ್ರಯತ್ನ ಮಾಡ್ತೀನಿ. ಯಾಕಂದ್ರೆ ನೇರವಾಗಿ ಹೇಳಿದ್ರೆ ಅಷ್ಟೊಂದು. ಪ್ರಜಾಪತಿ ದಕ್ಷ ಬ್ರಹ್ಮನು ಒಂದು ಯಜ್ಞವನ್ನು ಮಾಡೋಕೆ ಪ್ರಯತ್ನ ಮಾಡ್ತಾನೆ. ಆದರೆ ಯಜ್ಞಕ್ಕೆ ಎಲ್ಲರನ್ನೂ ಕರೀತಾನೆ. ಆದರೆ ಯಜ್ಞಕ್ಕೆ ಎಲ್ಲ ದೇವತೆಗಳನ್ನು ಮತ್ತು ಋಷಿಮುನಿಗಳನ್ನು ಎಲ್ಲರನ್ನೂ ಕರೆದ್ರು ಸಹಿತ ಈ ಪರಶಿವನನ್ನು ಮಾತ್ರ ಕರೆಯುವುದಿಲ್ಲ. ಯಾಕಂದ್ರೆ ಪರಶಿವನ ಬಗ್ಗೆ ಒಂದು ಕೆಟ್ಟ ಭಾವನೆ ದಕ್ಷ ಬ್ರಹ್ಮನಿಗಿರುತ್ತೆ. ಆ ಭಾವನೆಯಿಂದಾಗಿ ಪರಶಿವನನ್ನ ಯಜ್ಞಕ್ಕೆ ಕರೆಯುವುದಿಲ್ಲ. ಯಾಕಂದ್ರೆ ಪರಶಿವನು ಸ್ಮಶಾನವಾಸಿ ಮತ್ತು ಅಂತ ಹೇಳಿದ್ದಾನೆ. ಆದ್ರೆ ಇಂಥ ದೊಡ್ಡ ಯಜ್ಞನ ನಡೀತಾ ಇರುವುದು ನಾರದ ಮಹರ್ಷಿಗಳ ಮೂಲಕ ತಿಳ್ಕೊಂಡಂತ ಸತೀದೇವಿಯು ದ್ರಾಕ್ಷಾಯಣಿ ತಾನು ಯಜ್ಞಕ್ಕೆ ಹೋಗುವುದಾಗಿ ಪರಮೇಶ್ವರನ ಜೊತೆ ಹಠ ಮಾಡ್ತಾಳೆ. ಆದ್ರೆ ಪರಮೇಶ್ವರನು ಕರಿಯದ ಮನೆಗೆ ಎಂದೂ ಹೋಗಬಾರ್ದು ಅಂತ ಎಷ್ಟು ತಿಳಿ ಹೇಳಿದ್ರು ಸತಿ ಕೇಳದಿದ್ದಂತ ಸತೀದೇವಿಗೆ ಹೋಗಲೇಬೇಕು ಅಂತ ಹಠ ಹಿಡಿತಾರೆ. ಆಗ ಪರಮೇಶ್ವರನು ಸತೀದೇವಿಯ ಜೊತೆಗೆ ನಂದಿ ಅಂದ್ರೆ ಬಸವಣ್ಣನನ್ನು ಸಹಿತ ತನ್ನ ವಾಹನವಾದ ಋಷಭನನ್ನ, ನಂದೀಶ್ವರನನ್ನ ಯಜ್ಞಕ್ಕೆ ಕಳಿಸಿಕೊಡಲು ಶ್ರಮಿಸ್ತಾರೆ. ಆದ್ರೆ ಅಲ್ಲಿ ಹೋದಾಗ ದ್ವಾರಪಾಲಕರು ಸತೀದೇವಿಯನ್ನ, ದ್ರಾಕ್ಷಾಯಣಿಯನ್ನ ಯಜ್ಞ ಮಂಟಪಕ್ಕೆ ಬಿಡಲು ಹಿಂದೆ ಮುಂದೆ ನೋಡ್ತಾರೆ. ಆದ್ರೆ ಅಲ್ಲಿ ಇದ್ದಂತ ನಂದೀಶ್ವರನು ಆ ದ್ವಾರಪಾಲಕರನ್ನ ದೂಡಿ, ಅಂದ್ರೆ ಕೆಡವಿಕಿಶಂದ್ರ ಆ ಯಜ್ಞ ಮಂಟಪಕ್ಕೆ ಸತೀದೇವಿಗೆ ಹೋಗಲು ಅನುಮತಿ ಮಾಡಿಕೊಡ್ತಾನೆ. ಇದನ್ನ ನೋಡಿದಾಗ ಅಲ್ಲೇ ಯಜ್ಞಕ್ಕೆ ಕೂತಂತ ದಕ್ಷ ಬ್ರಹ್ಮನಿಗೂ ಕೋಪ ಬರುತ್ತೆ. ಕರಿಯದ ಮನೆಗೆ ನೀನೇಕೆ ಬಂದಿ ಅಂತ ದ್ರಾಕ್ಷಾಯಣಿಯನ್ನ ನಿಂದಿಸ್ತಾರೆ. ಕೇವಲ ದ್ರಾಕ್ಷಾಯಣಿ ಸತೀದೇವಿಯನ್ನು ನಿಂದಿಸುವುದಷ್ಟೇ ಅಲ್ಲ, ಪರಶಿವನನ್ನು ಕೂಡ ತುಂಬಾ ಅವಮಾನ ಮಾಡ್ತಾರೆ. ಬೂದಿ ಬಡಕ ಮತ್ತು ಸ್ಮಶಾನವಾಸಿ, ಹಾಗೆ ಸರ್ಪಗಳ ಜೊತೆ ಇರೋವನು, ಈ ರೀತಿ ನಾನಾ ತರದ ಶಿವನಂದಿನನ್ನ ಭಯಂಕರ ಮಾಡಿದಾಗ ಮನನೊಂದಂತ ಸತೀದೇವಿಯು ಯಜ್ಞಕುಂಡದಲ್ಲಿ ತನ್ನ ಹಾರಿ ತನ್ನ ದೇಹವನ್ನು ತ್ಯಾಗ ಮಾಡ್ತಾಳೆ. ಅಂದ್ರೆ ಅಗ್ನಿಗೆ ಅಥವಾ ಸಮರ್ಪಣೆ ಮಾಡ್ಕೋತಾಳೆ. ಇದನ್ನ ನೋಡಿದಂತ ನಂದಿ ಅಂದ್ರೆ ಬಸವಣ್ಣ ರೊಚ್ಚಿಗೆದ್ದು ಅಲ್ಲಿ ಯಜ್ಞಶಾಲೆಯಲ್ಲಿ ಓಡಾಡಿ ಅದನ್ನ ಎಲ್ಲ ಹಾಳು ಮಾಡಲು ಪ್ರಾರಂಭ ಮಾಡ್ತಾನೆ.
ಇದನ್ನೆಲ್ಲ ಹಾಳು ಮಾಡುತ್ತಿರುವಂತ ಬಸವಣ್ಣ ನೋಡಿ ನಿಯಂತ್ರಣ ಮಾಡಿಸಲು ಪ್ರಯತ್ನ ಮಾಡ್ತಾನೆ. ಅಷ್ಟೊತ್ತಿಗೆ ಪರಶಿವನಿಗೆ ಈ ಸುದ್ದಿ ತಿಳಿಯುತ್ತೆ. ಆತ ತನ್ನ ಒಂದು ದಿವ್ಯಶಕ್ತಿಯಾದಂತ ಬಂದ ತನ್ನ ಅಂಶಭಾಗವಾದಂತ ವೀರಭದ್ರನನ್ನ ಕರೀತಾನೆ. ವೀರಭದ್ರನ ಕರೆದಾಗ ದಕ್ಷ ಬ್ರಹ್ಮನ ಯಜ್ಞಶಾಲೆಯಲ್ಲಿ ನಡೆದಂತ ಈ ಘಟನೆಯನ್ನ ಪೂರ್ತಿ ವಿವರ ಕೊಟ್ಟಾಗ ಆತ ವೀರಭದ್ರ ದೇವರು ತನ್ನ ಭೂತಗಣವನ್ನ ತೆಗೆದುಕೊಂಡು ಯಜ್ಞಶಾಲೆಗೆ ಹೋಗಿ ಯಜ್ಞದನ್ನ ನಾಶ ಮಾಡ್ತಾನೆ. ಇಲ್ಲಿ ವೀರಭದ್ರ ಸ್ವಾಮಿಗೆ ಸಾಕಷ್ಟು ಜನ ವಿರೋಧಿಗಳು ಬರ್ತಾರೆ. ಅವ್ರನ್ನೆಲ್ಲ ಎದುರಿಸಿ ಕೊನೆಗೆ ದಕ್ಷ ಬ್ರಹ್ಮನಿಗೂ ಮತ್ತು ವೀರಭದ್ರನಿಗೂ ಮಹಾನ್ ಘೋರವಾದ ಯುದ್ಧ ಆಗುತ್ತೆ. ಆ ಯುದ್ಧದಲ್ಲಿ ವೀರಭದ್ರ ಸ್ವಾಮಿಯು ದಕ್ಷ ಬ್ರಹ್ಮನ ತಲೆಯನ್ನ ಕತ್ತರಿಸಿ ಹಾಕಿಬಿಡ್ತಾನೆ. ಆ ತಲೆ ಹೋಗಿ ಯಜ್ಞಕುಂಡದಲ್ಲಿ ಬಿದ್ದು ಸುಟ್ಟು ಭಸ್ಮವಾಗುತ್ತೆ. ಆಗ ಅಲ್ಲೇ ಇದ್ದಂತ ದಕ್ಷ ಬ್ರಹ್ಮನ ಪತ್ನಿ ಬಂದು ವೀರಭದ್ರನ ಪಾದಕೆರೆಗೆ ನನಗೆ ಪತಿ ಭಿಕ್ಷೆ ಕೊಡಬೇಕು ಮತ್ತೆ ನನಗೆ ಮಂಗಲ ಭಿಕ್ಷೆ ಕೊಡಬೇಕು ಅಂತ ಹೇಳಿಕೊಂಡಾಗ, ಅಹಂಕಾರ ತುಂಬಿದಂತ ಅವನ ತಲೆಯನ್ನ ಕತ್ತರಿಸಿದ್ದೀನಿ, ಅದು ಸುಟ್ಟು ಹೋಗಿದೆ. ಅದಕ್ಕಾಗಿ ಈತನಿಗೆ ಅಹಂಕಾರವೇ ಬರದೇ ಇರುವಂತ ಮಂದ ಬುದ್ಧಿ, ಅಂದ್ರೆ ಮೇಕೆಯ ಒಂದು ಗಂಡು ಮೇಕೆ ಅಂದ್ರೆ ಟಗರು ಅಂತ ಏನ್ ಹೇಳ್ತಾರೆ, ಅದರ ತಲೆಯನ್ನ ಕತ್ತರಿಸಿ ತಂದು ಈತನಿಗೆ ಮೊದಲು ಜೋಡಿಸಿ ಆತನಿಗೆ ಮತ್ತೆ ಮರುಜನ್ಮವನ್ನ ವೀರಭದ್ರ ಸ್ವಾಮಿ ಮಾಡುತ್ತಾರೆ. ಇದು ವೀರಭದ್ರ ಸ್ವಾಮಿ ಮತ್ತು ದಕ್ಷ ಬ್ರಹ್ಮನ ಯಜ್ಞ ನಡೆದಂತ ಸ್ಥಳವೇ, ಇವತ್ತಿನ ಯುದ್ಧ ನಡೆದಂತ ಸ್ಥಳವೇ ಯಡೂರ ವೀರಭದ್ರೇಶ್ವರ ದೇವಸ್ಥಾನ. ಹಾಗೆ ವೀರಭದ್ರ ಸ್ವಾಮಿಯು ಹನುಮಂತನಿಗೆ ಲಿಂಗ ದೀಕ್ಷೆ ಕೊಟ್ಟಂತದ್ದು ಒಂದು ವಿಶೇಷ ಚಿತ್ರವೂ ಇದೆ. ಇದು ಕತೆ ಒಳಗೆ ಬಹಳ ಜನರಿಗೆ ಗೊತ್ತಿಲ್ಲ. ಹರ ಮುನಿದರೆ ಗುರು ಕಾಯುವನು, ಗುರು ಮುನಿದರೆ ಹರ ಕಾಯೋದಿಲ್ಲ ಅಂತ ಒಂದು ಏನ್ ಕತೆ ಇದೆಯಲ್ಲ, ಅದು ಇದು ಈ ಘಟನೆಗೆ ಸಂಬಂಧಪಟ್ಟಂತದ್ದು. ಈ ಘಟನೆಯಲ್ಲಿ ಹನುಮಂತನಿಗೂ ಮತ್ತು ಹನುಮಂತ ಲಿಂಗ ಪೂಜೆಗಾಗಿ ಮಾಡುತ್ತಿರುವಾಗ ಒಂದೇನೋ ಅಚಾತುರ್ಯದಿಂದ ಆಗುತ್ತೆ. ಶಿವ ಸಿಟ್ಟಿಗಾದಾಗ ಹನುಮಂತನ ರಕ್ಷಣೆಗೆ ವೀರಭದ್ರ ಬಂದಿರುವುದು ಸಹಿತ ಒಂದು ಪೌರಾಣಿಕ ಕಥೆ ಇದೆ. ಅದಕ್ಕಾಗಿ ಹನುಮಂತನಿಗೆ ಲಿಂಗ ದೀಕ್ಷೆ ಕೊಟ್ಟಂತ ವೀರಭದ್ರ ಸ್ವಾಮಿದು ಒಂದು ವಿಶೇಷ ಘಟನೆ ಇದು ಸಹಿತ ಇಲ್ಲಿ ಗೋಡೆ ಚಿತ್ರದಲ್ಲಿ ಇದೆ. ಇವೆಲ್ಲ ಚಿತ್ರಗಳ ಜೊತೆಗೆ ಜಗಜ್ಯೋತಿ ಬಸವಣ್ಣವರದ ಒಂದು ಭಾವಚಿತ್ರ. ಹಾಗೆ ನಾವು ನಡೆದಾಡುವ ದೇವರು ಅಂತ ಏನಿದ್ರು ನಮ್ಮ ಜೊತೆಗೆ ಇದ್ದಂತ ಮಹಾನ್ ಪೂಜ್ಯರು ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರ ಒಂದು ಕೈ ಬರವನ್ನು ಸಹಿತ ಇಲ್ಲಿ ಚಿತ್ರಿಸಿದ್ದಾರೆ. ಹಾಗೆ ಯಡೂರ ಶ್ರೀ ವೀರಭದ್ರ ಅಂದ್ರೆ ವಿರೂಪಾಕ್ಷಲಿಂಗ ದೇವಸ್ಥಾನ ಮಠದ ಒಂದು ಗುರುಗಳಾದಂತ ಒಂದು ಮೂಲ ಗುರುಗಳು, ಈಗ ಶ್ರೀಶೈಲ ಜಗದ್ಗುರುಗಳಾದಂತ ಅವರ ಸಿದ್ದರಾಮಯ್ಯ ಸ್ವಾಮೀಜಿಯವರ ಶ್ರೀಗಳ ಒಂದು ಭಾವಚಿತ್ರ. ಇದು ನಂದಿಯ ಚಿತ್ರ. ಏನು ಕತೆ ಹೇಳ್ತಾ ಇದ್ದೀನಿ, ಇದ್ರ ಬಗ್ಗೆ ಇರುವಂತ ಒಂದು ಚಿತ್ರ. ಇಲ್ಲಿ ಈ ದೇವಸ್ಥಾನದಲ್ಲಿ ಇಷ್ಟೊಂದು ಚಿತ್ರ ಬಿಡಿಸಿದಕ್ಕಾಗಿ ನಿಮಗೆ ಇಷ್ಟೊಂದು ವಿವರ ಕೊಡಬೇಕಾಯ್ತು. ಹಾಗೆ ಈಗ ನಾನು ದೇವಸ್ಥಾನದ ಹೊರಗಡೆನೂ ಸಹಿತ ತೋರಿಸ್ತಾ ಇದ್ದೀನಿ. ಇದು ಸ್ನೇಹಿತರೆ, ಯಡೂರಿನಲ್ಲಿರುವಂತಹ ಶ್ರೀ ಬಸವೇಶ್ವರ ದೇವಸ್ಥಾನ ಬಗ್ಗೆ ವಿವರಗಳನ್ನು ಸಾಕಷ್ಟು ಮಾಹಿತಿ ನಿಮಗೆ ನೀಡಿದ್ದೀನಿ. ಇದೆಲ್ಲ ನಿಮಗೆ ಇಷ್ಟ ಆಗಿದ್ರೆ ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರಿಗೂ ಈ ವಿಡಿಯೋನ ಶೇರ್ ಮಾಡೋದನ್ನ ಮನವಿ ಮಾಡಬೇಕು ಅಂತ ತಮ್ಮಲ್ಲಿ.